Hi friends, welcome to my channel. ಬನ್ನಿ ಫ್ರೆಂಡ್ಸ್, Shantha Kannada official ಚಾನಲ್ಗೆ ಸ್ವಾಗತ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫ್ರೆಂಡ್ಸ್ ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಬೇಕು ಅಂತ ಹೇಳ್ಬಿಟ್ಟು ಕಲ್ಲೂರಿಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾನು, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಪಾಪು ಸೊ ಬೈಕಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ನಮಗೆ ನಿಯರ್ ಇಲ್ಲಿಂದ ಸೊ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ನಾವು ಇಲ್ಲಿಂದ ಹೆಬ್ಬೂರ್ಗೆ ಹೋಗಿ ಹೆಬ್ಬೂರಿಂದ ಸಿ ಎಸ್ ಪುರ, ಸಿ ಎಸ್ ಪುರದಿಂದ ಅಲ್ಲಿಂದ ಮೂರ್ನಾಲ್ಕು ಕಿಲೋಮೀಟ್ರ್ ಕಲ್ಲೂರು ಬರುತ್ತೆ. ಹಾಗೆ ನಾವು ಆಲ್ರೆಡಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಹೆಬ್ಬೂರು ರೀಚ್ ಆದೋ ಅಂದ್ಕೊತೀನಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ಒಳ್ಳೆ ಎಕ್ಸ್ಪೀರಿಯೆನ್ಸು. ನೀವು ನೋಡ್ಬೋದು ಆಲ್ರೆಡಿ. ಸೊ ಹೆಬ್ಬೂರಲ್ಲೇ ಬಿಟ್ಟಿದ್ದಾಯಿತು. ನಮ್ಮ ಪಾಪು ಮಲಗಿಬಿಟ್ಟಿದ್ದ. ಸೊ ನಮ್ಮ ಹಸ್ಬೆಂಡು ಡ್ಯೂಟಿ ರಜಾ ಇತ್ತಲ್ಲ, ಅದಕ್ಕೋಸ್ಕರ ನಾವು ಹೋಗಿ ಬರೋಣ. ಎಲ್ಲರೂ ಹೇಳ್ತಾಯಿದ್ರು ಸೊ ಕಲ್ಲೂರಲ್ಲಿ ತುಂಬ ಚೆನ್ನಾಗಿದ್ದಾವೆ ಬಟ್ಟೆ ಅಂತ ಹೇಳ್ಬಿಟ್ಟು. ಸ್ಯಾರಿ ಕಲೆಕ್ಷನ್ಗೆ ನಾವು ಕಲ್ಲೂರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ತುಂಬ ದಿವಸದಿಂದ ಅನ್ಕೊತಿದ್ದೋ. ಅದಕ್ಕೋಸ್ಕರ ನಾವಿವತ್ತು ಕಲ್ಲೂರಲ್ಲಿ ನೋಡ್ಕೊಂಬರೋಣ ಯಾವ್ಯಾವ ರೀತಿ ಸ್ಯಾರಿ ಇದೆ ಅಂದ್ಬಿಟ್ಟು ಹೋದೋ. ಸೊ ಬೈಕಲ್ಲೇ ಹೋಗಿದ್ದೀವಿ, ತುಂಬಾ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನೀವು ಮದುವೆಗಾಗಿರಲಿ, ಯಾವುದೇ ಒಂದು ಫಂಕ್ಷನ್ಸ್ಗಾಗಿದ್ರಿ ನೀವು ಕಲ್ಲೂರ್ಗೆ ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ಆಲ್ರೆಡಿ ಈಗ ಹೆಬ್ಬೂರು ರೀಚ್ ಆಗಿದ್ದಾಯಿತು ಅಂದ್ಕೊತೀನಿ. ಸೊ ನಾನು ನೋಡಿಸ್ತಾ ಇರುವಂಥ ವಿಡಿಯೋದಲ್ಲಿ ನಾವು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ನೀವು ನೋಡ್ಬೋದು, ಯಾರೆಲ್ಲ ಹೆಬ್ಬೂರು ನೋ ಹೆಬ್ಬೂರಲ್ಲಿದ್ದರೆ ಸೊ ಅವ್ರಿಗೆಲ್ಲ ಗೊತ್ತಾಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ನಾವು ಹೆಬ್ಬೂರಿಂದ ನಾವೇ ಸ್ಟ್ರೈಟು ಸಿ ಎಸ್ ಪುರ, ಹೆಬ್ಬೂರಿಂದ ಸ್ಟ್ರೈಟ್ ಸಿ ಎಸ್ ಪುರ ಹೋದರೆ ಸೊ ಅಲ್ಲಿಂದ ಮೂರ್ನಾಲ್ಕು ಕಿಲೋಮೀಟ್ರಿಗೆ ಕಲ್ಲೂರು ಸಿಗುತ್ತೆ ಅಂತಲೇ ಹೇಳ್ಬೋದು. ಭಾನುವಾರ ಆಗಿರೋದ್ರಿಂದ ಎಲ್ಲರೂ ತುಂಬ ಜನ ಜಾಸ್ತಿನೇ ಇದ್ದರು ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸಖತ್ ಜನ ಅಂದರೆ ಜನ, ಯಾಕಂದರೆ ಹಬ್ಬ ಹತ್ರ ಬಂತಲ್ಲ, ಎಲ್ಲರೂ ಸಹ ಸ್ಯಾರಿ ತಗೊಳಕ್ಕೆ, ಸ್ಯಾರಿ ಕಲೆಕ್ಷನ್ಗೆ ದೂರದಿಂದ ಬಂದಿದ್ದಾರೆ. ಎಷ್ಟೊಂದು ಜನ ಬಂದಿದ್ರು ಅಂದರೆ ತುಂಬಾ ಜನ ಬಂದಿದ್ರು ಫ್ರೆಂಡ್ಸ್. ನೀವು ನೋಡ್ಬೋದು, ಇದು ಹೆಬ್ಬೂರು, ಹೆಬ್ಬೂರು ಬಸ್ ಸ್ಟ್ಯಾಂಡಿಂದ ಈಗ ನಾವು ಟರ್ನ್ ಮಾಡ್ಕೊತೀವಿ. ಇದು ಹೆಬ್ಬೂರು ನಮ್ಮ ಕಡೆಯಿಂದ ಹೋಗ್ತಾ ಇದ್ದೀವಿ, ಗಂಗನಹಳ್ಳಿ ಕಡೆಯಿಂದ ಹಿಂಗೆ ಹೋದರೆ. ಸೊ ಈಗ ಹೆಬ್ಬೂರಿಂದ ಈಗ ನಾವು ರೋಡ್ ದಾಟ್ಬಿಟ್ಟು ಆ ಕಡೆ ಹೋಗಬೇಕು, ಈಗ ಹೆಬ್ಬೂರು ರೋಡ್ಗೆ. ಇದು ಈ ಕಡೆ ಗಂಗನಹಳ್ಳಿ ರೋಡಿಂದ, ಸೊ ನಮ್ಮ ಕಡೆ ಊರಿಂದ ಹೋಗಿ ನಾವು ಈಗ ರೋಡನ್ನ ದಾಟಿಸ್ಬಿಟ್ಟು ಆ ಕಡೆ ಇವಾಗ ಟರ್ನ್ ಮಾಡಿಕೊಂಡು ಸೊ ಈಗ ನಾವು ಹೆಬ್ಬೂರ್ ಹತ್ರ ಹೋಗಿದ್ದೀವಿ. ಸೊ ಇದು ಬಂದು ಹೆಬ್ಬೂರು ಬಸ್ ಸ್ಟ್ಯಾಂಡು, ನಿಮಗೆ ಗೊತ್ತಿರ್ಬೋದು, ನೀವು ನೋಡಿರ್ಬೋದು, ಇದು ಹೆಬ್ಬೂರು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗೆ ಬನ್ನಿ, ಯಾರಿಗೆಲ್ಲ ಸೊ ಸೀರೆ ತೊಗೊಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ನೋಡಿ ಬಂದೆ ಈಗ. ಇದು ಹೆಬ್ಬೂರು. ಸೊ ಇದು ಹೆಬ್ಬೂರು ಬಸ್ ಸ್ಟ್ಯಾಂಡ್ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಯಾರಿಗೆಲ್ಲ ಹೆಬ್ಬೂರು ಬಸ್ ಸ್ಟ್ಯಾಂಡ್ ನೋಡಿಲ್ಲ ಅಂದರೆ ನೋಡಿ, ನೀವು ಆರಾಮಾಗಿ ಹೆಬ್ಬೂರು ಬಸ್ ಸ್ಟ್ಯಾಂಡ್ ಇದೆ ಅಂದ್ಕೊಂಡಿದ್ದೀನಿ ನಾನು. ಸೊ ನಿಮಗೂ ಗೊತ್ತಿದೆ, ಸೊ ಗೊತ್ತಿರೋರೆಲ್ಲ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಗಾಡಿ ಒಂದು ಸ್ವಲ್ಪ ಅಲ್ಲೇ ಸ್ಟಾಪ್ ಆಯಿತು, ಮತ್ತೆ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ ನಾವು ನಮ್ಮ ತಮ್ಮನ ಗಾಡಿನ ತೊಗೊಂಡೋಗಿದ್ದು. ಹಾಗೆ ಈಗ ಹೆಬ್ಬೂರಿಂದ ಸ್ಟ್ರೈಟ್ ನಾವು ಸಿ ಎಸ್ ಪುರ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು, ಒಂದಾತು ಊರು ಸಿಗ್ತಾ ಇತ್ತು.
ತುಂಬಾ ಜರ್ನಿ ಜಾಸ್ತಿ ದಿವಸ ಆಗಿತ್ತು ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆಲೇ ಎಷ್ಟೋ ದಿವಸದ ಮೇಲೆ ಜರ್ನಿ ಮಾಡಿದ್ರಿಂದ ಒಂದು ಸ್ವಲ್ಪ ನನಗೆ ಹೆಡ್ ಪೇಯ್ನ್ ಬಂತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಮ್ಮ ಪಾಪು ಅಂತೂ ಮಲಗ್ಬಿಟ್ಟ, ಯಾಕಂದರೆ ಬೆಳಗಿಂದ ಮಲಗಿರಲ್ ಮಲಗಿರಲಿಲ್ಲ. ಸೊ ಆಲ್ಮೋಸ್ಟ್ ಅವನೊಂದು ಹನ್ನೆರಡು ಒಂದು ಗಂಟೆ ಅಷ್ಟೊತ್ತಿಗೆ ಮಲಿಕೊಂಬಿಟ್ಟ ಅಂತಲೇ ಹೇಳ್ಬೋದು. ನಾವು ಕರೆಕ್ಟಾಗಿ ಇಲ್ಲಿ ಒಂದು ಹನ್ನೊಂದು ಗಂಟೆಗೆ ಬಿಟ್ಟಿದ್ದಕ್ಕೆ ಕರೆಕ್ಟಾಗಿ ನಾವು ಅಲ್ಲಿ ಒಂದು ಗಂಟೆ, ಸೊ ಇನ್ನೂ ಬೇಗನೆ ಅಂದ್ಕೊಳ್ರಿ, ಹನ್ನೆರಡೂವರೆ ಒಂದು ಗಂಟೆ ಅಷ್ಟಕ್ಕೆಲ್ಲ ನಾವು ಕಲ್ಲೂರಿಗೆ ಸೊ ರೀಚ್ ಆದೋ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇದು ಬಂದು ಮಾವನಹಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಇದು ಬಂದು ಮಾವನಹಳ್ಳಿ ತವ ನಾ ಸೊ ವಿಡಿಯೋ ಮಾಡಿದೆ ಅಂದ್ಕೊತೀನಿ. ಹಾಗೆ ನಾನು ನೋಡ್ತಾ ಇದ್ದೆ. ಸೊ ಮಾವನಹಳ್ಳಿಲಿ ಗೋರ್ಮೆಂಟ್ ಆಸ್ಪತ್ರೆ ನೋಡಿರ್ಬೋದು ನೀವು, ತುಂಬಾ ದೊಡ್ಡದಾಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿದೆ, ತುಂಬ ಸುತ್ತ ಹಸಿರು, ಒಳ್ಳೆ ವಾತಾವರಣ ಅಂತಲೇ ಹೇಳ್ಬೋದು. ಇನ್ನೇನು ನೋಡ್ತಾ ಇರ್ಬೋದು. ಸೊ ತುಂಬಾ ಜನ, ಯಾಕಂದರೆ ಸಂಡೇ ಅಂದಮೇಲೆ ಜಾಸ್ತಿ ಜನ ಇದ್ದೇ ಇರ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಹಾಗೆ ಬನ್ನಿ, ನಾನು ಹೋಗ್ತಾ ಇದ್ದೀವಿ, ರೀಚ್ ಆಗ್ತಾ ಇದ್ದೀವಿ. ಆದಷ್ಟು ಬೇಗ ಬೇಗ ಹೋಗೋಣ ಅಂತೇಳ್ಬಿಟ್ಟು ತುಂಬ ಫಾಸ್ಟಾಗಿ ಓಡಿಸ್ತಾ ಇದ್ರು ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ಗಾಡಿನ. ಇನ್ನು ನಾವು ಬೆಳಗ್ಗೆ ಊಟ ಮಾಡಿದ್ದೆ. ಬೆಳಗ್ಗೆ ಬಂದು ಮಶ್ರೂಮ್ ಬಿರಿಯಾನಿ ಮಾಡಿಕೊಂಡು, ಇವತ್ತು ಸಂಡೇ ಸ್ಪೆಷಲ್ಲು ಮಶ್ರೂಮ್ ತೊಗೊಂಬಂದಿದ್ರು, ಅದಕ್ಕೋಸ್ಕರ ಮಶ್ರೂಮ್ ಬಿರಿಯಾನಿ ಮಾಡಿದ್ದು ತಿನ್ಕೊಂಡು ಇನ್ನು ನನ್ನ ಮಗಳನ್ನ ಮನೆ ಹತ್ರನೇ ಬಿಟ್ಬಿಟ್ಟು ಹೋಗಿದ್ದೆ. ಸೊ ನಮ್ಮ ಹೊರಗಿತ್ತಿಯವ್ರ ಹತ್ರ ಮಗಳನ್ನ ಬಿಟ್ಟೋಗಿದ್ದೆ, ಯಾಕಂದರೆ ಇಬ್ಬರು ಮತ್ತು ಮಕ್ಕಳನ್ನು ಕರ್ಕೊಂಡು ನಾವು ಶಾಪಿಂಗ್ ಮಾಡೋಕ್ಕಂತೂ ತುಂಬಾ ಕಷ್ಟ. ನನ್ನ ಮಗ ಬಂದು ಅವ್ನು ಚಿಕ್ಕವನಾಗಿರೋದ್ರಿಂದ ಅವನ್ನ ಜೊತೇಲಿ ಕರ್ಕೊಂಡು ಹೋದೆ, ಯಾಕಂದರೆ ಅವ್ನು ಚಿಕ್ಕವನಾಗಿದ್ದಾನೆ, ಅದಕ್ಕೋಸ್ಕರ ಅವನ್ನ ಇಲ್ಲಿ ನೋಡ್ಕೊಳ್ರಿ ಅಂದರೆ ಅವ್ರಿಗೂ ಸ್ವಲ್ಪ ಕ ಕೆಲಸ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಅವನ್ನ ನನ್ನ ಜೊತೆನೇ ಕರ್ಕೊಂಡು ಹೋದೆ. ತುಂಬಾ ಕೆಲಸ ಅಂತಲೇ ಹೇಳ್ಬೋದು ಸಂಡೇ ಬಂದರೆ ಎಲ್ಲರಿಗೂ. ಆದರೆ ಈ ಕಡೆ ಅಂತೂ ತುಂಬ ವೆದರ್ ನೋಡಿದ್ರಂತೂ ತುಂಬ ಚೆನ್ನಾಗಿದೆ. ಒಳ್ಳೆ ಅಡಿಕೆ ಗಿಡ ಅಂತೂ ಸಿ ಎಸ್ ಪುರ ಸೈಡ್ ನೋಡ್ತಾ ಇದ್ರೆ ಬರೇ ಅಡಿಕೆ ಗಿಡನೇ ಕಾಣಿಸುತ್ತೆ. ಅಡಿಕೆ ಗಿಡ, ತೆಂಗಿನ ಗಿಡ, ಎಲ್ಲಿ ನೋಡ್ರು ಮನೆ ಮುಂದೆ ಎಲ್ಲ ತೆಂಗಿನಕಾಯಿಗಳ್ನ ಸೊ ಹಾಕಕ್ಕೆ ಅಂದ್ಬಿಟ್ಟು ಒಂಥರ ಇದು ಕಬ್ಬಣದಲ್ಲೇ ಇದು ಮಾಡಿಸ್ಕೊಂಡಿದ್ದಾರೆ, ಗೋಪುರ ಇದು ಮೇಕೆ ಶೆಡ್ ಮಾಡ್ಕೊತಾರಲ್ಲ ಆ ಥರ ಮಾಡ್ಕೊಂಡಿದ್ದಾರೆ. ಎಲ್ಲಿ ನೋಡ್ರು ಅವ್ರವ್ರ ಮನೆ ಮುಂದೆ ಎಲ್ಲ ಫುಲ್ಲು ತೆಂಗಿನಕಾಯ್ದು ಶೆಡ್ ತುಂಬಾ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಯಾರ ಮನೆ ಮುಂದೆ ನೋಡ್ರು ಅದೇ ಜಾಸ್ತಿ ಈ ಕಡೆ. ತುಂಬ ಚೆನ್ನಾಗಿದೆ ವಾತಾವರಣ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಯಾರೆಲ್ಲ ಸೀರೆ ತೊಗೊಬೇಕು ಅಂದರೆ ಸೊ ದಯವಿಟ್ಟು ನೀವು ಕಲ್ಲೂರಿಗೆ ಹೋಗಿ ಸೀರೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಕುಣಿಗಲ್ ಟು ಕುಣಿಗಲಿಂದ ನಲವತ್ತೈದು ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ. ಸೊ ಅಲ್ಲಾದರೆ ಅದು ಬೆಂಗಳೂರಿಂದ ಎಷ್ಟಾಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಆಲ್ಮೋಸ್ಟು ನಾವು ಹೋಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಇದು ಬಂದು ಆಲ್ಮೋಸ್ಟ್ ಈಗ ಸಿ ಎಸ್ ಪುರ ರೀಚ್ ಆಗ್ತಾ ಇದ್ದೀವಿ ಅಂದ್ಕೊತಾ ಇದ್ದೀನಿ. ಯಾಕಂದರೆ ನಾವೆಲ್ಲೂ ಗಾಡಿ ನಿಲ್ಲಿಸಲಿಲ್ಲ, ಯಾಕಂದರೆ ನಿಲ್ಲಿಸಿದ್ರೆ ಮತ್ತೆ ಟೈಮ್ ಆಗುತ್ತೆ. ಮತ್ತೆ ಮೂರುವರೆಗೆ ಬಂದು ನಾವು ಸೊ ನಾಲ್ಕು ಗಂಟೆ ಅಷ್ಟಾಗೆಲ್ಲ ಹಾಲು ಕರೆದು ಮತ್ತೆ ಎಲ್ಲ ರೆಡಿ ಮಾಡ್ಬೇಕು. ಮೋಸ್ಟ್ಲಿ ಫ್ರೆಂಡ್ಸ್ ಈಗ ಸಿ ಎಸ್ ಪುರ ರೀಚ್ ಆಗಿದ್ದೀವಿ. ಇದು ಸಿ ಎಸ್ ಪುರ. ಇವತ್ತು ಸಂಡೇ ಆಗಿರೋದ್ರಿಂದ ಯಾರೋ welcome party ಅಂದರೆ welcome ಮಾಡೋರು ಇದ್ರೇನೋ, ಸೊ ಅದಕ್ಕೋಸ್ಕರ ತುಂಬ ಎಲ್ಲ ಡೆಕೋರೇಷನಿಗೆ ಅಲ್ಲಲ್ಲಿ ಕಂಬಗಳಿಗೆಲ್ಲ ಸೊ ಬಾಳೆಕಂದು ಕಟ್ಟಿ ಎಲ್ಲ ರೆಡಿ ಮಾಡಿದ್ದಾರೆ. ಸಂಡೇ ಯಾರು ಬರ್ತಾರೋ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ಬಂದು ಸಿ ಎಸ್ ಪುರ ಬಸ್ ಸ್ಟ್ಯಾಂಡ್ ಯಾವ ಥರ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿತ್ತು.
ಫುಲ್ಲು ಒಂಥರ ಡಿಸೈನ್ ಅಂದರೆ ಡಿಸೈನ್. ಇದು ಸಿ ಎಸ್ ಪುರ. ಇಲ್ಲಿಂದ ಏಳೆಂಟು ಕಿಲೋಮೀಟ್ರ್ ಆಗುತ್ತೆ ಕಲ್ಲೂರು. ನೋಡ್ರಿ, ಆಲ್ಮೋಸ್ಟ್ ಸಿ ಎಸ್ ಪುರ ರೀಚ್ ಆದೋ. ಸೊ ಇದು ಬಸ್ ಸ್ಟ್ಯಾಂಡು. ಇಲ್ಲಿ ತುಂಬ ಇಲ್ಲಿ ಇವತ್ತು ಗ್ರ್ಯಾಂಡಾಗಿ ಏನೋ ಫಂಕ್ಷನ್ ಮಾಡ್ತಾ ಇದ್ದಾರೆ. ಇನ್ನು ಬನ್ನಿ, ಆಲ್ಮೋಸ್ಟು ಇನ್ನೇನು ನಾವು ತಲುಪೋದು ಹತ್ರನೇ ಬಂತು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ವೆದರೆಲ್ಲ ಆ ಕಡೆ. ಇದು ಸಿ ಎಸ್ ಪುರ ಪೊಲೀಸ್ ಸ್ಟೇಷನ್ ಇದು. ಹಾಗೆ ಇನ್ನೂ ನಾವು ಸ್ಯಾರಿ ತೊಗೊಂಡು, ಸೊ ಇವತ್ತು ನಾವು ಎಷ್ಟು ಅಮೌಂಟ್ ತೊಗೊಂಬಂದಿದ್ದೀವಿ, ಎಷ್ಟು ಸ್ಯಾರಿ ತೊಗೊಬೇಕು ಅಂತಿದ್ದೀವಿ, ಸೊ ಎಲ್ಲ ಒಂದು ವಿಡಿಯೋ ನಾನು ಮಾಡ್ತೀನಿ. ಸೊ ನೀವು ವಿಡಿಯೋದಲ್ಲಿ ನೀವು ಫುಲ್ಲು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿದ್ರೆ ನಾನು ಯಾವ ರೀತಿ ಸ್ಯಾರಿ ತೊಗೊಂಡೆ, ಎಷ್ಟು ತೊಗೊಂಡೆ ಅನ್ನೋದನ್ನ ನಿಮಗೆ ನಾನು ತೋರಿಸ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಆಲ್ಮೋಸ್ಟು ನಾವು ರೀಚ್ ಆದೋ ಅಂದ್ಕೊತೀನಿ. ಇನ್ನೇನು ಸ್ವಲ್ಪ ದೂರದಲ್ಲೇ ಸೊ ಕಲ್ಲೂರು ರೀಚ್ ಆಗಿದ್ದೀವಿ ಫ್ರೆಂಡ್ಸ್. ಇನ್ನು ತೋರಿಸ್ತಾ ಇದ್ದಾರೆ, ನೀವು ನೋಡ್ಬೋದು. ಸೊ ಟರ್ನಿಂಗ್ ನಾವು ತಿರ್ಕೊಂಡ್ರೆ, ಸೊ ನೋಡಿ ಫ್ರೆಂಡ್ಸ್, ಇದು ಕಲ್ಲೂರು. ಈ ಥರ ಫಸ್ಟ್ ಸೆಕೆಂಡ್ ಟರ್ನು ತಿರ್ಕೊಂಡ್ರೆ ಸೆಕೆಂಡ್ ಲೆಫ್ಟು, ಸೆಕೆಂಡ್ ಲೆಫ್ಟ್ ತಿರ್ಕೊಂಡ್ರೆ ಈ ರೀತಿ ಸಿಗುತ್ತೆ ಮೆಡಿಕಲ್ಸು. ಮೆಡಿಕಲ್ ಸಿಗ್ತಾ ಹಿಂಗೆ ಮುಂದೆ ಹೋಗಿದ್ರೆ ಶ್ರೀರಾಮ ಮಂದಿರ ಅಂತ ಸಿಗುತ್ತೆ. ಆ ಮಂದಿರ ಬಿಟ್ಟು ಮುಂದೆನೇ ಸೊ ಚಂದ್ರಯ್ಯ ಟೆಕ್ಸ್ಟೈಲ್ಸ್ ಅಂತ ನೋಡ್ರಿ. ಇದು ಶ್ರೀರಾಮ ಮಂದಿರ. ಶ್ರೀರಾಮ ಮಂದಿರ ಆದಮೇಲೆ ಸಿಗುತ್ತೆ, ಫಸ್ಟೇ ಸಿಗುತ್ತೆ ಇದೇ ಆ ಬಿಲ್ಡಿಂಗು. ಸೊ ಕಲ್ಲೂರಲ್ಲಿ ಅತಿ ಫೇಮಸ್ ಅಂದರೆ ಚಂದ್ರಯ್ಯ ಬಿಲ್ಡಿಂಗ್, ಅಂದರೆ ಚಂದ್ರಪ್ಪ ಬಿಲ್ಡಿಂಗ್ ಅಂತ ಹೇಳ್ಬಿಟ್ಟು ತುಂಬಾ ಒಂದು ದೊಡ್ಡ ಮಾರಾಟಗಾರರು ಅಂತಲೇ ಹೇಳ್ಬೋದು. ನೀವು ಎಷ್ಟೇ ಸೀರೆ ತೊಗೊಂಡ್ರು ಎಲ್ಲೇ ಹೋದರೂ ಇಲ್ಲಿಗೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ನಡ್ಕೊಂಡು ಹೋಗ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಬಸ್ಗಳಿಗೆ ಬಂದಿರೋರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೇನು ಹತ್ರ ಬಂತು ನೋಡಿ, ಕಾಣಿಸ್ತಾ ಇದೆಯಲ್ಲ ಫಸ್ಟು ಪಿಂಕ್ ಕಲರ್ ಬಿಲ್ಡಿಂಗು ಫಸ್ಟೇ ಸಿಕ್ ನೋಡಿ, ಇದೆ ಪಿಂಕ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಅದ್ರ ಪಕ್ಕ ಯೆಲ್ಲೋ ಕಲರು, ಹೊಸ್ದಾಗೊಂದು ವೈಟ್ ಕಲರ್ ಬಿಲ್ಡಿಂಗ್. ಎಲ್ಲ ಕಾರ್ಗಳೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಮದುವೆಗೆ, ಫಂಕ್ಷನ್ಸ್ಗೆ, ಪ್ರತಿಯೊಂದಕ್ಕೂ ಇಲ್ಲಿಗೆ ಬರ್ತಾರೆ ಫ್ರೆಂಡ್ಸ್. ನೋಡಿ, ಈಗ ಬೈಕ್ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ. ಸೊ ಪಾರ್ಕಿಂಗ್ ಮಾಡ್ತಾ, ಸೊ ಇವತ್ತೆಲ್ಲ ವ್ಯವಸ್ಥೆ ಎಲ್ಲ ಚೇಂಜ್ ಮಾಡಿದ್ದಾರೆ. ಫಸ್ಟು ಎಂಟ್ರೆನ್ಸ್ ಈ ಕಡೆ ಇತ್ತು, ಇವಾಗ ಆ ಕಡೆ ಮಾಡಿದ್ದಾರೆ. ಸೊ ಈ ಕಾರ್ಗಳು ಬರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್, ಯಾಕಂದರೆ ಕಾರ್ಗಳು ಬರಲೇಬೇಕಲ್ವಾ, ಬಟ್ಟೆ ಎಲ್ಲ ಹೆಂಗೆ ತೊಗೊಂಡು ಹೋಗೋಕ್ಕಾಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಈ ಪಿಂಕ್ ಕಲರ್ ಬಿಲ್ಡಿಂಗು ಸೊ ನೋಡಿರ್ಬೋದು ನೀವು, ಚಂದ್ರಪ್ಪ ಬಿಲ್ಡಿಂಗ್ ಅಂತ ಹೇಳ್ಬಿಟ್ಟು ಈ ಪಿಂಕ್ ಕಲರ್ ಬಿಲ್ಡಿಂಗ್ಗೆ ಫೇಮಸ್ಸು. ನಾನು ತೋರಿಸ್ತಾ ಇದ್ದೀನಿ ಕೆ ವಿ ಚಂದ್ರಪ್ಪ ಅವ್ರ ಬಿಲ್ಡಿಂಗ್ ಅಂತ ಕೇಳಿದ್ರೆ ಸೆಕೆಂಡ್ ಲೆಫ್ಟು ಕಲ್ಲೂರಲ್ಲಿ ಆರಾಮಾಗಿ ನೀವು ಸೊ ರಾಮ ಮಂದಿರ ಹತ್ರ ಕೇಳಿದ್ರೆ ಎಲ್ಲರೂ ಸಹ ತೋರಿಸ್ತಾರೆ. ನಾನು ಈಗ ಆಲ್ರೆಡಿ ಹೋಗ್ತಾ ಇದ್ದೀವಿ ಒಳಗಡಿಕೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಒಳ್ಳೊಳ್ಳೆ ಕಲೆಕ್ಷನ್ನು. ಒಂದು ಫ್ಲೋರಲ್ಲಿ ಒಂದೊಂದು ಥರ, ಒಂದು ಫ್ಲೋರಲ್ಲಿ ಸೊ ಟೆನ್ ತೌಸಂಡ್ ಎಬೋವು, ಒಂದು ಫ್ಲೋರಲ್ಲಿ fifty thousand, fifteen, sixty thousand, ಎಷ್ಟು ಬೇಕು ಫೈವ್ ಹಂಡ್ರೆಡ್ಗೂ ಸಿಗುತ್ತೆ ಫ್ರೆಂಡ್ಸ್. ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. Five hundred, two hundred, ten, so ಎಷ್ಟಕ್ಕೆ ಬೇಕಾದ್ರೂ ಸಿಗುತ್ತೆ. ಆರಾಮಾಗಿ ನೀವು ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ ಎಲ್ಲೂ ಹೋಗಬೇಡಿ, ಇಲ್ಲೇ ಬನ್ನಿ ಅಂತ ಹೇಳ್ತಾ ಇದ್ದೀನಿ.
ಇಲ್ಲಿ ಸ್ಯಾರಿ ಅಲ್ದಂಗೆ ಮತ್ತು ಡ್ರೆಸ್ ಮೆಟೀರಿಯಲ್ಲು, ಮತ್ತು ಜೆಂಟ್ಸಿಗೆ ಪ್ಯಾಂಟು, ಶರ್ಟು, ಮತ್ತು ಗೌನು, ಲೆಹೆಂಗಾಗಳು, ಪ್ರತಿಯೊಂದು ಬ್ಲೌಸ್ ಪೀಸ್ಗಳು, ಆರ್ಡಿನರಿ ಸ್ಯಾರಿ ಮತ್ತು cotton sari, Mysuru silk, almost ಎಷ್ಟು ರೀತಿ ಸೀರೆಲಿ ವಿಧ ವಿಧಗಳಿದ್ದಾವೆ, ಎಲ್ಲ ರೀತಿಯ ಸ್ಯಾರಿ ಕಲೆಕ್ಷನ್ಗಳು ಇಲ್ಲಿ ಸಿಗ್ತವೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಇವಾಗ ನಾವು ಫಸ್ಟ್ ಫ್ಲೋರ್ಗೆ ಹೋದೋ, ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಎಲ್ಲ ಮದುವೆ ಯಾರ್ಯಾರು ತೊಗೊತಾರೋ ಮದುವೆ ಫಂಕ್ಷನ್ಗೆಲ್ಲ ಅಂಥವ್ರಿಗೆಲ್ಲ ಒಂದೊಂದು ಕಡೆ ಹೋಗ್ತಾರೆ. ಯಾಕಂದರೆ ಅವ್ರ range so ten thousand, fifty thousand, ಮದುವೆ ಹೆಣ್ಣಿಗೆ ಟ್ವೆಂಟಿ ತೌಸಂಡ್ ಈ ರೀತಿ ಎಲ್ಲ ತೊಗೊಬೇಕೆಲ್ಲ. ಅವರೆಲ್ಲ ಆ ಬಿಲ್ಡಿಂಗಿಗೆ ಅಂದರೆ ಒಂದೊಂದು ಏರಿಯಾ ಅಂತ ಇರುತ್ತೆ, ಸಬ್ ಸಪ್ರೇಟು ಕ್ಯಾಬಿನ್ ಮಾಡಿದ್ದಾರೆ, ಅದಕ್ಕೆ ಹೋಗಿ ಪರ್ಚೇಸ್ ಮಾಡ್ತಾರೆ. ಸೊ ನೀವು ಅಲ್ಲೋದ್ರು ನೀವು ಅಲ್ಲೂ ಕೊಡ್ ತೋರಿಸ್ತಾರೆ, ಮೇಲೋದ್ರೂ ತೋರಿಸ್ತಾರೆ. ನಿಮ್ಮ ಒಂದು ಬೆಲೆಗೆ, ನಿಗದಿತ ಬೆಲೆಗೆ ಸೊ ಇಲ್ಲಿ ಸೀರೆಗಳು ಸಿಗ್ತವೆ ಅಂತಲೇ ಹೇಳ್ಬೋದು. ನಾವು ಹೋದೋ ಸೊ ಹೋಗ್ತಿದ್ದಂಗೆ ಅಂತೂ ನೋಡಬೇಕು ಫ್ರೆಂಡ್ಸ್, ತುಂಬಾ ಜನ. ಎಲ್ಲಿ ನೋಡ್ರು ಬರೀ ಸೀರೆನೇ. ಯಾವ ಸೀರೆ ತೊಗೊತೀವೋ ಯಾವ ಸೀರೆ ಬಿಡ್ತೀವೋ ನಮಗಂತೂ ಗೊತ್ತಾಗಲ್ಲ. ಅಷ್ಟು ಸ್ಯಾರಿಗಳಿದ್ದಾವೆ. ಎಷ್ಟು ಸ್ಯಾರಿ ಇದ್ದಾವೆ ನೋಡಿ ಫ್ರೆಂಡ್ಸ್. ನನಗಂತೂ ಯಾವ ಸೀರೆ ಎತ್ಕೊಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅವರೆಲ್ಲರೂ ತೊಗೊತಾರೆ, ನಾವು ಅದೇ ಥರ ತೊಗೊಳ್ಳೋಣ ಅಂದರೆ ಆ ಕಲರ್ ಸ್ಯಾರಿ ನಮ್ಮ ಹತ್ರ ಇರ್ತವೆ. ಸೊ ಏನಪ್ಪ ಮಾಡೋದು, ಯಾವ ಸೀರೆ ತೊಗೊಳ್ಳೋದು ಅಂತಲೇ ಯೋಚನೆನೇ ಆಗೋಯ್ತು ತುಂಬಾ. ಮತ್ತು ಒಬ್ಬೊಬ್ರಿಗೆ ಒಬ್ಬೊಬ್ರು ಕಸ್ಟಮರು ಸಿಗ್ತಾರೆ, ಅಂದರೆ ಅಲ್ಲಿರೋರೇ ಅವ್ರು ನಮಗೆ ತೋರಿಸ್ತಾರೆ, ನಿಮ್ಗೆ ಯಾವ ಸೀರೆ ಬೇಕು ಮೇಡಮ್ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಹೋದವ್ರಿಗೆ ಒಬ್ಬೊಬ್ಬರು ಕಸ್ಟಮರ್ ಅವ್ರು ಇರ್ತಾರೆ, ನಮಗೆ ಕೊಡೋ ಅಂಥವ್ರು. ಅವರು ಎಲ್ಲ ಒಂದು ಡೀಟೇಲ್ಸ್ ಹೇಳ್ಬಿಟ್ಟು ಕೇಳ್ತಾರೆ, ಅವರೇಜು ಎಷ್ಟಕ್ಕೆ ಬೇಕು, ಯಾವ ರೇಂಜಿಗೆ ಬೇಕು, ಸೊ ಯಾವ ರೀತಿ ಡಿಸೈನ್ಸ್ ಬೇಕು ಎಲ್ಲನೂ ಅವ್ರು ಕೇಳ್ಬಿಟ್ಟು ಸೊ ನಮಗೆ ತೋರಿಸ್ತಾರೆ. ತುಂಬ ಚೆನ್ನಾಗಿ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ನೋಡಿ ಈಗೆಲ್ಲ ಇಲ್ಲೆಲ್ಲ ತೊಗೊತಾ ಇದ್ದಾರೆ. ಆಲ್ಮೋಸ್ಟ್ ಇಲ್ಲಿ ವ್ಯಾಪಾರ ಮಾಡೋರೇ ಜಾಸ್ತಿ. ಜೆಂಟ್ಸ್ಗಳೆಲ್ಲ ಒಬ್ಬೊಬ್ರು ಮೂವತ್ತು, ನಲ್ವತ್ತು, ಐವತ್ತೈವತ್ತು ಸೀರೆ ತೊಗೊತಾರೆ. ಸೊ ನೋಡ್ಬೋದು, ಫೈವ್ ಹಂಡ್ರೆಡ್ಗೆ ತೋರಿಸಿ, ಫೋರ್ ಹಂಡ್ರೆಡ್ ತೋರಿಸಿ ಅಂತೆಲ್ಲ ಕೇಳ್ತಿರೋರಿಗೆಲ್ಲ ಯಾವ ರೀತಿ ತೋರಿಸ್ತಾರೆ ಅಂತ. ಮತ್ತು ಈ ಕಡೆ ಎಲ್ಲ ಬಂದು ನಾವು ಇಲ್ಲಿ ಫೈವ್ ಹಂಡ್ರೆಡ್ಗೆಲ್ಲ ಇಟ್ಕೊಂಡಿದ್ರು. ಒಂಥರ ಅಟ್ರಾಕ್ಟಿವ್ ಸೀರೆಗಳು ಅಂತಲೇ ಹೇಳ್ಬೋದು. ಪೇಪರ್ ಸಿಲ್ಕ್ ಸೀರೆ, ರೇಷ್ಮೆ ಸೀರೆ, ಸಿಲ್ಕ್ ಸೀರೆ, ಯಾವ್ದು ತೊಗೊಳೋದು ಅಂತಲೇ ಗೊತ್ತಾಗಲಿಲ್ಲ ನನಗಂತೂ. ತುಂಬಾ ಕನ್ಫ್ಯೂಸು. ಅದು ತೊಗೊಂಡ್ರೆ ಇದು ತೊಗೊಳ್ಳೋಣ, ಇದು ತೊಗೊಂಡ್ರೆ ಅದು ತೊಗೊಳ್ಳೋಣ ಅನಿಸ್ತಿತ್ತು. ಸೊ ನೋಡೋಣ ಯಾವ್ದು ಸೆಲೆಕ್ಟ್ ಮಾಡಿರ್ಬೋದು ನೀವು. ನೋಡಿ, ಈ ಥರ ಸೀರೆಗಳು ತೋರಿಸಿ ಅಂತ ಹೇಳ್ತಾಯಿದ್ರು. ತೋರಿಸ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಥರ ಸ್ಯಾರಿಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಕೇವಲ ನಾನ್ನೂರು ರೂಪಾಯಿಗೆ, ಐನೂರು ರೂಪಾಯಿಗೆ, ಮುನ್ನೂರು ರೂಪಾಯಿಗೆಲ್ಲ ಸಿಗ್ತವೆ. ಇಷ್ಟು ಕಡಿಮೆ ಬೆಲೆಗೆಲ್ಲ ಈ ರೀತಿ ಸೀರೆಗಳು ಸಿಗ್ತವೆ, ನೀವು ನೋಡ್ಬೋದು. ಅವರು ತೋರಿಸ್ತಾ ಇದ್ದಾರೆ ನೋಡಿ, ಈ ಸೀರೆ ಬೇಕಾ, ಈ ಸೀರೆ ಬೇಕಾ ಅಂತ. ತುಂಬ ಕಡಿಮೆ ಬೆಲೆ ಅಂದರೆ ಕಡಿಮೆ ಬೆಲೆ, ಆದರೆ ಅವು ಪ್ಯೂರು ಸಿಲ್ಕ್ ಸೀರೆ ಆಗಿರ್ತವೆ. ಯಾವುದೇ ರೀತಿಯ ಚುಚ್ಚೋ ಥರ ಇರಲ್ಲ, ಪೂರ್ತಿ ಮೆತ್ತಗಿರ್ತವೆ. ಕಾಟನ್ ಸೀರೆ, ಹತ್ತಿ ಸೀರೆ ಇರ್ತದಲ್ಲ ಆ ಥರ ಇರ್ತದೆ. ವೇರ್ ಮಾಡ್ರು ತೂಕ ಇರಲ್ಲ. ಹಾಗೆ ಮುಂದೆ ಹೋದೋ ನಾವು, ಡೈಲಿ ವೇರ್ಗೆ ಬೇಕು ಸ್ಯಾರಿ, ಸೊ ಆ ರೀತಿ ನೋಡಬೇಕು ಅಂದಿದ್ದಕ್ಕೆ ಮ್ಯಾಲೆ ಹೋಗಿ ಅಂತ ಹೇಳಿದ್ರು. ಸೊ ಮೇಲೆ ಹೋದೋ, ಅಲ್ಲೇ ಯಾವ ರೀತಿ ಸ್ಯಾರಿ ಇದ್ದಾವೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಮ್ಯಾಲೆ ಹೋದೋ. ಅಲ್ಲೂ ತುಂಬ ಚೆನ್ನಾಗಿದ್ದವು ಸ್ಯಾರಿ ಕಲೆಕ್ಷನ್ನು, ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನಾವೇ ಯಾವ್ದು ಬೇಕೋ ತೊಗೊಬೋದು. ಯಾವ್ದು ತೊಗೊಳೋಣ, ಅಯ್ಯೋ ಯಾವ್ದು ತೊಗೊಳಕ್ಕೂ ಬೇಜಾರು, ಅಷ್ಟೊಂದು ಸೀರೆ ಇದ್ದಾವೆ, ಯಾವ್ದನ ತೊಗೊಬೋದು. ಯಾವ ಸೀರೆ ನೋಡ್ರು ಸಮಾಧಾನನೇ ಆಗಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಖತ್ತಾಗಿದ್ದಾವೆ ಸೀರೆಗಳು ಮಾತ್ರ.
ಒಳ್ಳೆ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನಿನ್ಗೆ ಈ ಸೀರೆ ಬೇಕಾ, ಆ ಸೀರೆ ಬೇಕಾ, ನನಗಂತೂ ಫುಲ್ಲು ಕನ್ಫ್ಯೂಸ್ ಆಗೋಯ್ತು, ಯಾವ್ದು ತೊಗೊಳೋದೋ ಯಾವ್ದು ಬಿಡೋದೋ. ಥೂ, ಈ ಥರ ಸೀರೆ ನನ್ನ ಹತ್ರ ಐತೆ ಅಂದರೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾವಲ್ಲಿ ತೊಗೊಳ್ಳೋದೇ ಒಂದು, ಹಾಕೊಳ್ಳೋದೇ ಒಂದು ಅಂತಾರಲ್ಲ, ಹಂಗಾಗುತ್ತೆ. ಯಾಕಂದರೆ ನಾವು ಅಲ್ಲಿ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಆ ಬಿಡ್ತೀವೋ ಆ ಸೀರೆನೇ ತುಂಬ ಚೆನ್ನಾಗಿ ಕಾಣಿಸೋದು. ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ತೊಗೊಂಬಂದು ಹೊಲ್ಸ್ಕೊಂಡ್ರೆ ಯಾಕೋ ಅವು ಲುಕ್ಕೇ ಇರಲ್ಲ. ಆ ರೀತಿ ನೋಡಿ ಈಗ ನಾವು ತುಂಬ ಇಲ್ಲಿ ನೋಡಿಸ್ತಾ ಇದ್ದಾರೆ. ಇವು ಮೈಸೂರು ಸಿಲ್ಕ್ ಸೀರೆ ಎಷ್ಟು ಚೆನ್ನಾಗಿದಾವೆ ನೋಡಿ. ಫೋಲ್ಡಿಂಗ್ ಹೆಂಗೆ ಮಾಡಿದ್ದಾರೆ ಗೊತ್ತಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಫೋಲ್ಡಿಂಗ್ ಮಾತ್ರ. ಒಂದಿಷ್ಟು ಹೆಚ್ಚು ಹೆಚ್ಚು ಕಮ್ಮಿನೇ ಆಗಲ್ಲ. ಯಾವ ಥರ ಸೀರೆ ಬೇಕು ನಿಮಗೆ, ಇಟ್ಟಾಡ್ತವೆ ಮಸ್ತಾಗಿ. ಅಯ್ಯೋ ನಮಗಂತೂ ನೋಡೋಕ್ಕಾಗಲಿಲ್ಲ. ಯಾಕಂದರೆ ಒಂದು ಎರಡು ಇಲ್ಲ ಒಂದು ಇಪ್ಪತ್ತು ಮೂವತ್ತು ಸೀರೆ ಆದರೆ ಇಂಥದ್ದೇ ಆದರೆ ಪರ್ಚೇಸ್ ಮಾಡ್ಬೋದು. ಹೆಚ್ಚಾಗಿ ಸೀರೆಗಳು ಮುಂದೆ ಹಾಕಿದ್ರೆ ಯಾವ್ದು ತಗೊಬೇಕು ಯಾವ್ದು ಬಿಡಬೇಕು ಅನ್ನೋದು ಫುಲ್ ಕನ್ಫ್ಯೂಸ್ ಆಗಿಬಿಡುತ್ತೆ ಫ್ರೆಂಡ್ಸ್. ನನಗಂತೂ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಕಡೆಗೆ ಒಂದು ನಾಲ್ಕು ಸ್ಯಾರಿನ ಸೆಲೆಕ್ಟ್ ಮಾಡಿಕೊಂಡೆ. ಆನಂತರ ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದು ಸೊ ಬಿಲ್ ಹಾಕ್ಸ್ತಾಯಿದ್ರು ನಮ್ಮ ಮನೆಯವರು. ನಾನು ನಮ್ಮ ಪಾಪು ಅಂತೂ ಸೈಡಿಗೆ ನಿಂತ್ಕೊಂಬಿಟ್ಟು, ಇನ್ನು ನನ್ನ ಮನೆಯವರು ಬಿಲ್ಲಿಂಗ್ ಮಾಡಿಸ್ತಾಯಿದ್ರು. ಸೊ ಎಲ್ಲ ಆಯಿತು. ಆದಮೇಲೆ ಎಲ್ಲ ಪೇ ಮಾಡ್ದೋ. ಇನ್ನು ಹೋಗ್ತಾ ಇದ್ದೀವಿ ಕಲ್ಲೂರು. ಸೊ ಇದು ಕಲ್ಲೂರ್ದು ಕೆರೆ ನೋಡ್ಬೋದು. ಎಲ್ಲ ಮೀನು ಹಿಡಿತಿದ್ರು. ಸಂಡೇ ಅಲ್ವಾ, ಮೀನಂತೂ ಸಖತ್ತಾಗಿ ಮಾರ್ತಾರೆ ಅಲ್ಲಿ ಕಲ್ಲೂರಲ್ಲಂತೂ ಸಖತ್ ಮೀನು ಮಾರ್ತಾರೆ ಫ್ರೆಂಡ್ಸ್. ನೋಡಿ ಇದೇ ಕೆರೆ, ಈ ಕೆರೆಯಲ್ಲಿ ತುಂಬಾ ಮೀನುಗಳು ಸಿಗ್ತವೆ. ನಾವಿನ್ನೇನು ಕಲ್ಲೂರಾಗ ಶಾಪಿಂಗ್ ಆಯಿತು. ಒಂದು ನಾಲ್ಕು ಸ್ಯಾರಿ ತೊಗೊಂಡೆ. ತೊಗೊಂಡಾದ್ಮೇಲೆ ರೇಟು ಎಲ್ಲ ಸೊ ಎಷ್ಟಾಯಿತು ಎಲ್ಲ ನಮ್ಮ ಹಸ್ಬೆಂಡ್ ಪೇ ಮಾಡಿದ್ರು. ಇನ್ನು ನಾವೆಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಒಂದು ಎರಡು ಗಂಟೆಗೆ, ಅಂದರೆ ಒಂದಿಂದ ಒಂದು ಹಾಫ್ ಆನ್ ಅವರ್ ಮೇಲೆ ಅಷ್ಟೇ ಕಂಪ್ಲೀಟಾಗಿ ನಾವು ಅಲ್ಲಿಂದ ಮೂವ್ ಆದೋ. ಇನ್ನು ಅಲ್ಲಿ ಹೋಗ್ತಿದ್ದಂಗೆ ಸ್ವಲ್ಪ ಏನಾದರೂ ತಿನ್ನೋಣ, ಬೆಳಗ್ಗೆ ಇದು ತಿನ್ಕೊಂಬಂದಿದ್ದೋ ಬಿರಿಯಾನಿನ. ಪಾಪು ಜ್ಯೂಸ್ ಜ್ಯೂಸ್ ಅಂತಿದ್ದ, ಅದಕ್ಕೋಸ್ಕರ ಅಲ್ಲಿ ಬೇಕ್ರಿ ತಾವು ನಿಲ್ಲಿಸ್ಬಿಟ್ಟು ಒಂದು ಎರಡು ಎಗ್ ಪಪ್ಸ್ ತಿಂದು, ಪಾಪು ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ಕೊಡಿಸ್ದೋ. ಇನ್ನು ಏನಾದರೂ ಹೋಟ್ಲು ಆಲೇ ಎರಡು ಗಂಟೆ ಆಗಿತ್ತು, ಹೋಟ್ಲಿಗೆ ಹೋಗೋಣ ಅಂತ ಅಂದು. ಹೋಟ್ಲಿಗೆ ಹೋಗೋಕ್ಕೆ ನಮಗೆ ಸಿ ಎಸ್ ಪುರ ಆಗಿರಲಿ ಇಲ್ಲೆಲ್ಲ ಯಾವ ಗೊತ್ತಿಲ್ಲ. ಹೆಬ್ಬೂರಲ್ಲಿ ಸೊ ಒಳ್ಳೆ ಹೋಟ್ಲಿದೆ ಅಂತ ಹೇಳ್ಬಿಟ್ಟು ಹೆಬ್ಬೂರಿಗೆ ಕರ್ಕೊಂಡೋದ್ರು. ಆದರೆ ಹೆಬ್ಬೂರಲ್ಲಿ ಆ ಹೋಟ್ಲು ಫುಲ್ ಕ್ಲೋಸ್ ಆಗಿರೋದ್ರಿಂದ ಬೇರೆ ಅಲ್ಲೇ ಯಾವುದೋ ಸ್ನ್ಯಾಕ್ಸ್ ಐಟಮ್ ತಿಂತಾಯಿದ್ರು. ಸೊ ಅಲ್ಲಿಗೆ ಕರ್ಕೊಂಡೋದ್ರು. ಅಲ್ಲಿ ಇನ್ನು ಎರಡು ಎಗ್ ರೈಸ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಕೊಡಿಸಿದ್ರು. ನನಗೆ ಬೇಡ ಅಂದೆ, ಅವ್ರು ತೊಗೊಂಡ್ರು. ಇನ್ನು ಅಲ್ಲೇ ಬಜ್ಜಿ ಇಟ್ಟಿದ್ರು, ಸೊ ಬಜ್ಜಿ ತೊಗೊಂಡ್ರು, ತುಂಬಾ ಚೆನ್ನಾಗಿತ್ತು. ಹಾಗೆ ಪಾಪು ಜ್ಯೂಸ್ ಕುಡ್ದು, ನಾನು ಒಂದು ಸ್ವಲ್ಪ ಸೊ ಬಜ್ಜಿ ಇದೆಲ್ಲ ತಿಂದು ಇನ್ನೇನು ನಾವು ಸೊ ಮನೆ ಕಡೆ ಹೋಗ್ಬೇಕಾಯ್ತು. ನಮ್ಮ ಪಾಪು ಆಲೇ ಅಳ್ತಾ ಇದ್ದ. ಸೊ ಅವನಿಗೇನು ಈಚೆಗಡೆ ಬಂದರೆ ಆರಾಮಾಗಿರ್ತಾನೆ, ಆದರೆ ಬಿಟ್ಬಿಡ್ಬೇಕು, ಆರಾಮಾಗಿರ್ತಾನೆ. ಇನ್ನು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನೂ ಮನೆಗೆ ಹೋಗಬೇಕು, ಸೊ ಆಲೇ ಹಾಲು ಕರಿಯೋ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಮನೆಯವರು ಎಗ್ ರೈಸ್ ಎಲ್ಲ ಕಂಪ್ಲೀಟಾಗಿ ತಿಂದು, ಸೊ ಒಂದೇ ಒಂದು ಬಜ್ಜಿ ಬಿಟ್ಟಿದ್ರು. ಸೊ ಬಜ್ಜಿ ಬೋಂಡ ಎಲ್ಲ ತೊಗೊಂಡಿದ್ರು, ತಿಂದರು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಳ್ಳೆ ಒಂದು ಸ್ಯಾರಿ ಕಲೆಕ್ಷನ್ಗೆ ಹೋಗಿದ್ದು, ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಅಂತಿದ್ದು, ಕಡೆಗೆ ಹೋಗಿದ್ದು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಎಕ್ಸ್ಪೀರಿಯೆನ್ಸು. ಯಾರೆಲ್ಲ ಮದುವೆ ಫಂಕ್ಷನ್ ಆಗಿರ್ಬೋದು, ಗೃಹ ಪ್ರವೇಶ, ಮತ್ತು ಹೊಸ್ಗೆ ಫಂಕ್ಷನ್ ಈ ಥರ ಏನೇ ಇದ್ದರೂ ಸ್ಯಾರಿ ತೊಗೊಬೇಕು ಅನ್ನೋರು ನೀವು ಎಲ್ಲೂ ಹೋಗಬೇಡಿ. ದಯವಿಟ್ಟು ನೀವು ಕಲ್ಲೂರ್ಗೆ ಹೋಗಿ ಕೆ ವಿ ಚಂದ್ರಯ್ಯಪ್ಪ ಅವರ ಬಿಲ್ಡಿಂಗಲ್ಲಿ ನೀವು ಏನಾದರೂ ತೊಗೊಂಬಂದರೆ ತುಂಬ ಕಡಿಮೆ, ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತವೆ. ಮತ್ತು ಬ್ಯಾಗ್ಗಳು ಸಹ ಫ್ರೀಯಾಗಿ ಕೊಡ್ತಾರೆ. ತುಂಬ ದೊಡ್ಡ ದೊಡ್ಡ ಬ್ಯಾಗ್ಗಳು ಫ್ರೀಯಾಗೆ ಕೊಡ್ತಾರೆ. ಸ್ಯಾರಿಗೆಲ್ಲ ಎಲ್ಲಕ್ಕೂ ಬಾಕ್ಸ್ ಹಾಕಿ ತುಂಬ ಒಂದು ನೀಟಾಗಿ ಪ್ಯಾಕಿಂಗ್ ಎಲ್ಲ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ನನ್ನ ಒಂದು ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಯಾರೆಲ್ಲ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ಒಂದು ವಿಡಿಯೋನ ಕಡೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ. ನನ್ನ ಒಂದು ಚಾನಲ್ ಗ್ರೋ ಆಗಂಗೆ ಮುಂದುವರ್ಸೋದು ಎಲ್ಲ ನಿಮ್ಮ ಜವಾಬ್ದಾರಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಸದಾ ಇರಬೇಕು. ನಿಮ್ಮ ಒಂದು ಆರೈಕೆ, ನಿಮ್ಮ ಆಶೀರ್ವಾದ ಸದಾ ಇರಲಿ ನನ್ನ ಮೇಲೆ ಅಂತ ಹೇಳ್ತಾ, ಸೊ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಕಲ್ಲೂರು ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಯಿತು. Take care, bye friends.